ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ರವರ ಹುಟ್ಟುಹಬ್ಬದ ಆಚರಣೆಯನ್ನು ಅವರ ನಿವಾಸದಲ್ಲಿ ಆಚರಣೆ ಮಾಡಲಾಯಿತು. ಕಾಟನ್ಪೇಟೆ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರಾದ ಶ್ರೀನಿವಾಸ್ ಮೂರ್ತಿ ಹಾಗೂ ಮಾಜಿ ಬಿಬಿಎಂಪಿ ಸದಸ್ಯರಾದ ರಾಮಚಂದ್ರ ಹಾಗೂ ಚಿಕ್ಕಪೇಟೆ ನೂರ ಒಂಬತ್ತನೇ ವಾರ್ಡ್ ಅಧ್ಯಕ್ಷರಾದ ಎಕೆಎಸ್ ಚಿನ್ನುಮಣಿ ಹಾಗೂ ಉಮೇಶ್, ಸುನಿಲ್ ಕುಮಾರ್, ನಾಗೇಶ್, ಮಾಧೇವ್, ಸತ್ಯಪ್ಪ ಹಾಗೂ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಸುಭಾಷ್ ನಗರ ವಾರ್ಡ್ ತೊಂಬತ್ತೈದನೇ ಮಾಜಿ ಬಿಬಿಎಂಪಿ ಸದಸ್ಯರಾದ ಟಿ ಮಲ್ಲೇಶ್ ಮತ್ತು ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಬೀದಿ ಬದಿ ವ್ಯಾಪಾರಿಗಳ ಅಧ್ಯಕ್ಷರಾದ ಟಿ ಜೋಸೆಫ್, ಕಣ್ಮಣ್ ಬಾಬು, ಶೇಖ್ ಬಾಬು ಹಾಗೂ ಬೆಂಗಳೂರು ಸೆಂಟ್ರಲ್ ಕಾಂಗ್ರೆಸ್ ಉಪಾಧ್ಯಕ್ಷರಾದ ಸಂಪತ್ ಕುಮಾರ್ ಹಾಗೂ ವಾರ್ಡ್ ನಂಬರ್ ತೊಂಬತ್ತಾರು ಕಾಂಗ್ರೆಸ್ ಅಧ್ಯಕ್ಷರಾದ ಪ್ರಭಾಕರ್ ಸೇರಿದಂತೆ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಜಿ ಶೇಖರ್, ಚಿಕ್ಕಪೇಟೆ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ರಾಘವ್ ಸುಲಿಗೈ ರವರು ಹಾಗೂ ಅನೇಕ ಕಾಂಗ್ರೆಸ್ ಮುಖಂಡರು ಹೂಗುಚ್ಛ ನೀಡಿ, ಹೂವಿನ ಹಾರ ಹಾಕಿ, ಕೇಕ್ ಕತ್ತರಿಸಿ ಅಭಿನಂದಿಸಿ ಹುಟ್ಟುಹಬ್ಬದ ಶುಭಾಶಯ ಕೋರಿದರು.
ಗಾಂಧಿನಗರ ಶಾಸಕರು ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಸಾಹೇಬರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರಾದ ನಮ್ಮ ಗುರುಗಳಾದ ಶ್ರೀ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಸಾಹೇಬ್ರದ್ದು ಇವತ್ತು ನಾಳೆ ಇರೋದು ಬರ್ಡೇ. ಆ್ಯಕ್ಚುಲಿ ಇವತ್ತು ಊರಲ್ಲಿ ಇರಲ್ಲ ಅಂತ ಹೇಳ್ಬಿಟ್ಟು ಇವತ್ತೇ ನಾವು ಬರ್ಡೇನ ಆಚರಣೆ ಮಾಡ್ತೀವಿ. ಇವತ್ತು ವಿಜೃಂಭಣೆಯಿಂದ ನಾವು ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಿಂದ ಮತ್ತು ಚಿಕ್ಕಪೇಟೆ ವಾರ್ಡಿನಿಂದ ಕೂಡ ಈ ಒಂದು ಹುಟ್ಟುಹಬ್ಬನ ಆಚರಣೆ ಮಾಡ್ತೀವಿ. ಈ ಮುಂದಿನ ದಿನಗಳಲ್ಲಿ ಒಳ್ಳೆ ಆಯುಷ್ ಆರೋಗ್ಯ ಕೊಡಲಿ ಅಂತ ದೇವರನ್ನ ಪ್ರಾರ್ಥನೆ ಮಾಡ್ಕೊತೀವಿ. ಮುಂದಿನ ದಿನಗಳಲ್ಲಿ ಅವರು ಮುಖ್ಯಮಂತ್ರಿ ಆಗಬೇಕಂತ ಅನ್ನೋದು ನಮ್ಮ ಕನಸು. ಹೌದು, ನಮ್ಮ ಸಾಹೇಬರು ಬಂದು ಎಲ್ಲರಿಗೂ ಜ ಸಾಮಾನ್ಯ ಜನರಿಗೆ ಏನು ಹೇಳ್ತಾರೆ ಅಂದರೆ, ನಮ್ಮದು ವಿಜೃಂಭಣೆಯಿಂದ ಹಬ್ಬ ಮಾ ಇದು ಹುಟ್ಟುಹಬ್ಬನ ಮಾಡಬೇಡಿ, ಅದೇ ಏನಾದರೂ ಒಂದು ಒಳ್ಳೆ ರೀತಿಯಲ್ಲಿ ಯಾರಿಗೂ ಮಕ್ಕಳಿಗೆ ಸ್ಕೂಲ್ ಬುಕ್ಸ್ ಆಗಲಿ ಅಥವಾ ರಕ್ತದಾನ ಅದಾಗಲಿ, ಯಾರಿಗಾದ್ರೂ ಒಂದು ಬಡವರಿಗೆ ಏನಾದರೂ ಒಂದು ಸಹಾಯ ಮಾಡಿ ಅಂತ ಹೇಳ್ಬಿಟ್ಟು ಕೂಡ ನಮ್ಮ ಸಾಹೇಬರು ಹಂಗೆ ಹೇಳೋದು. ಸಿಂಪಲ್ ಮ್ಯಾನ್ ನಮ್ಮ ಸಾಹೇಬರು ಅಷ್ಟೇ. ಮತ್ತೊಮ್ಮೆ ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ನಮ್ಮ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಅವರಿಗೆ ಗಾಂಧಿನಗರ ಕ್ಷೇತ್ರದ ಪರವಾಗಿ ಮತ್ತು ಚಿಕ್ಕಪೇಟೆ ವಾರ್ಡಿನ ಪರವಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತೀನಿ. ಇಂದು ನಿಮ್ಮ ಪ್ರೀತಿಯ ಎ ಕೆ ಎಸ್.